ಏನಮ್ಮ ಅಮೂಲ್ಯ ಪಾರು ಚೆನ್ನಾಗಿದೆಯಾ, ಏ ರೌಡಿ ಬೇಬಿ ಏನ
ಹ್ಞೂ Anshu ಅಂದೊಂದಿತ್ತು ಕಾಲ, ತೆಲುಗಿನಲ್ಲಿ ಒಂದು ಸೀರಿಯಲ್ ಮಾಡಿದ್ರಿ, ಅಮ್ಮಾಯಿ ಯಾರು ಅಣ್ಣಯ್ಯ ಸೀರಿಯಲ್ಲು.
ಯಾರು ಇವಾಗ ಅಣ್ಣಯ್ಯ.
ಹಾಂ, ಏನು ಸ್ಪೆಷಲು?
ಹೌದು, ನಾನು ಇದ್ರ ಬಗ್ಗೆ ಯೋಚನೆ ಮಾಡಿರಲಿಲ್ಲ. Maybe A is very lucky ಅನಿಸುತ್ತೆ. Anshu is also lucky project.
ಹ್ಞೂ
ನಾವುಗಳು ಯಾವತ್ತೂ ಭಾಷೆ ತೆಲುಗು ಕನ್ನಡ ಅಂತ ನಾವುಗಳು ಯಾವತ್ತೂ ಏನು ಅಂದ್ಕೊಂಡಿಲ್ಲ.
ಹ್ಞೂ
ಅದು ಅವ್ರುಗಳ ತಲೆಯಲ್ಲಿ ಬಂದಿದೆ. ಓವರ್ ಆ್ಯಕ್ಟಿಂಗ್ ಅಂತ ಅನ್ಬಹುದು, ಆ ಥರ ಮಾಡಲೇಬೇಕು ನಮಗೆ.
ಒಂಚೂರು. ಹ್ಞೂ ಹ್ಞೂ
ಬಟ್ ಸಿನಿಮಾನಲ್ಲಿ ನಮ್ಮ ದೊಡ್ಡ ಸ್ಕ್ರೀನಲ್ಲಿ ಅಷ್ಟು ಓವರ್ ಆ್ಯಕ್ಟಿಂಗ್ ಮಾಡೋರು ತುಂಬ ಓವರ್ ಆ್ಯಕ್ಟಿಂಗ್ ಅಂತ ಅನ್ಸ್ಬಿಡುತ್ತೆ. ಒತ್ತು ರೇಪು ಬಿಟ್ಟರೆ ಏನೇನೂ ಬರ್ತಾ ಇರಲಿಲ್ಲ ನನಗೆ. ಅಲ್ಲಿಗೆ ಹೋಗಿನೇ ಕಲ್ತಿತ್ತು. ನಾನು ಸಾಯೋವರೆಗೂ ಹೀಗೆ ಇರಬೇಕು ಅಂತ ನಾನು ಯಾವಾಗಲೂ ಎಕ್ಸ್ಪೆಕ್ಟ್ ಮಾಡ್ತೀನಿ.
ಹ್ಞೂ ನಮಸ್ಕಾರ, ನಾನು ನವೀನ್ ಮಾತಾಡ್ತಾಯಿದ್ದೀನಿ. ಸೊ ಇವತ್ತು ನಮ್ಮ ಜೊತೆ ನಿಶಾ ಇದ್ದಾರೆ. ಕಿರುತೆರೆಯಲ್ಲಿ ರೌಡಿ ಬೇಬಿ ಅಂತ ಹೆಸರು ಮಾಡಿದವರು ಈಗ ಹಿರಿತೆರೆಗೆ ಬರ್ತಾ ಇದ್ದಾರೆ. ಮಾತಾಡ್ಸೋಣ. ಮೇಡಮ್ ನಮಸ್ತೆ, ಹೆಂಗಿದ್ದೀರಾ ಮೇಡಮ್?
ನಮಸ್ತೆ ಸರ್. ನಮಸ್ತೆ, ನಾವು ಚೆನ್ನಾಗಿದ್ದೀವಿ ಸರ್, ನೀವು?
ಆರಾಮಾಗಿದ್ದೀನಿ ಮೇಡಮ್. ಸೊ ಕಿರುತೆರೆಯಲ್ಲಿ ರೌಡಿ ಬೇಬಿ ಆಗಿದ್ರಿ, ಈಗ ಸಿನಿಮಾದಲ್ಲಿ ಯಾವ ಬೇಬಿ?
ಹೌದು, ಸಿನಿಮಾದಲ್ಲಿ ಥರ silent and serious baby,
ನಾನು ನೋಡ್
strong baby ಬೇಡ, ಸ್ಟ್ರಾಂಗ್ ಬೇಬಿ.
ನಾನು ನೋಡ್ತಾ ಇದ್ದೆ ಇತ್ತೀಚೆಗೆ ನೀವು ಮಾಡ್ತಾರೋ ಸಿನಿಮಾಗಳು ಇದು ನೋಡ್ತಾ ಇದ್ದಾಗ ಎಲ್ಲ ಎ ಇಂದನೇ ಶುರು ಆಗ್ತಿದೆ.
ಹ್ಞೂ
Anshu, ಅಂದೊಂದಿತ್ತು ಕಾಲ, ತೆಲುಗಿನಲ್ಲಿ ಒಂದು ಸೀರಿಯಲ್ ಮಾಡಿದ್ರಿ, ಅಮ್ಮಾಯಿ ಯಾರು, ಅದಾದಮೇಲೆ ಅಣ್ಣಯ್ಯ ಸೀರಿಯಲ್ಲು.
ಯಾರು ಇವಾಗ ಅಣ್ಣಯ್ಯ.
ಹಾಂ, ಏನು ಸ್ಪೆಷಲು?
ಹೌದು, ನಾನು ಇದ್ರ ಬಗ್ಗೆ ಯೋಚನೆ ಮಾಡಿರಲಿಲ್ಲ. Maybe A is very lucky ಅನಿಸುತ್ತೆ. Anshu is also lucky project.
ಹ್ಞೂ ಚಿಕ್ಕ ವಯಸ್ಸಿಂದನೂ ಬಣ್ಣದ ಜೊತೆ ಇದ್ದವರು, ಆ್ಯಂಕರ್ ಆಗಿದ್ರಿ ಫಸ್ಟು ಚಿಕ್ಕ ವಯಸ್ಸಲ್ಲೇ.
ಹಾಂ, ಹೌದು ಹೌದು.
ಅದಾದಮೇಲೆ ಸೀರಿಯಲ್ ಎಲ್ಲ ಮಾಡ್ತಾಯಿದ್ರಿ, ಡ್ಯಾನ್ಸರಾಗಿ ವರ್ಕ್ ಮಾಡಿದ್ರಿ ಒಂದು ಸಿನಿಮಾ ಅಂತ ಅನ್ಸುತ್ತೆ, ಡ್ಯಾನ್ಸರಾಗಿ ವರ್ಕ್ ಮಾಡಿದ್ರಿ, ಸೀರಿಯಲ್ ಆಯಿತು, ಈಗ ಸಿನಿಮಾಗೆ ಬಂದಿದ್ದೀರಾ.
ಹ್ಞೂ ಹೌದು, ಬ್ಯಾಕ್ಗ್ರೌಂಡ್ ಡಾನ್ಸರ್ ಆಗಿ. ಹ್ಞೂ
ಒಂದೊಂದೇ ಸ್ಟೆಪ್ ಮೇಲೆ ಹೋಗ್ತಾ ಇರೋದು ನೋಡಿದಾಗ ಹೆಂಗನ್ಸುತ್ತೆ ನಿಮಗೆ?
ಹ್ಞೂ ಖುಷಿ ಆಗುತ್ತೆ ಸರ್. ಆ್ಯಂಡ್ ಅದೊಂಥರ ಏನಂತಾರೆ, ಸ್ಯಾಟಿಸ್ಫ್ಯಾಕ್ಷನೇ ಇರಲ್ಲ ಅನ್ನೋ ಥರ ಅನಿಸುತ್ತಲ್ಲ, ಆ ಥರ ಅನ್ಸೋಕ್ಕೆ ಶುರು ಆಗಿದೆ.
ಹ್ಞೂ
ಇನ್ನೂ ಏನಾದ್ರು ಮಾಡಬೇಕು, ಇನ್ನೂ ಏನಾದರೂ ಮಾಡಬೇಕು ಅಂತ. ಸೊ ಯಾವಾಗಲೂ ನೆಕ್ಸ್ಟ್ ಏನು ಮಾಡ್ಬೋದು, ನೆಕ್ಸ್ಟ್ ಏನು ಮಾಡ್ಬೋದು ಅಂತ ಅನ್ಸೋಕ್ಕೆ ಶುರುವಾಗಿದೆ.
ಹ್ಞೂ
ಬಟ್ ಸೋ ಫಾರ್ ನನ್ನ ಜರ್ನಿ I am like ತುಂಬ ಖುಷಿಯಾಗಿ ಒಂದು ನೆಮ್ಮದಿಯಾಗಿ ಜರ್ನಿನ ಮಾಡ್ತಾಯಿದ್ದೀನಿ.
ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಲ್ಲ, ಈಗ ಸಿನಿಮಾ ಹೀರೋಯಿನ್ ಆಗಿದ್ದ ಫೀಲಿಂಗ್ ಹೆಂಗಿದೆ ನಿಮಗೆ?
ಹ್ಞೂ ಚೆನ್ನಾಗಿದೆ ಸರ್.
ಹ್ಞೂ
ಅಂದರೆ ನನಗೇನು ತುಂಬ ಡಿಫ್ರೆನ್ಸ್ ಅಂತ ಗೊತ್ತಾಗ್ತಾ ಇಲ್ಲ. ರಿಲೀಸ್ ಎಲ್ಲ ಆಗಾದ್ಮೇಲೆ ಗೊತ್ತಾಗತ್ತೆ ಅನಿಸುತ್ತೆ. ಅಲ್ಲ, ಆದರೂ ಏನು ನನಗೇನಂತ ಬಿಗ್ ಡಿಫ್ರೆನ್ಸ್ ಅನಿಸಲ್ಲ.
ಹ್ಞೂ
I like to be very simple. ನಂಗೆ ಸಿಂಪಲ್ಲಾಗಿರೋಕ್ಕೆ ಇಷ್ಟ. ಸೊ ನೀನು ತುಂಬ ಡಿಫ್ರೆನ್ಸ್ ಅಂತ ಏನಿಲ್ಲ ಸರ್, it is same.
ಹ್ಞೂ Anshu ಹೇಗೆ ಅನಿಸ್ತು ಮೇಡಮ್ ಕತೆ ಕೇಳಿದಾಗ? ಒಪ್ಕೊಂಡಿದ್ದೇನಕ್ಕೆ ಅಂದರೆ ಸೀರಿಯಲ್ ತುಂಬ ಬ್ಯುಸಿ ಇರ್ತೀರಾ, ಅದೊಂದು ಬ್ರೇಕ್ ತಗೊಂಡು ಇನ್ನೊಂದು ಪ್ರಾಜೆಕ್ಟ್ ಮಾಡೋದು, ಜನನೂ ಕನೆಕ್ಟ್ ಆಗಿರ್ತಾರೆ ಒಂದು ಕ್ಯಾರೆಕ್ಟರ್ಗೆ, ಅದರಿಂದ ಇದನ್ನ ಮಾಡೋದು ತುಂಬ ಯೋಚನೆ ಮಾಡಿ ಮಾಡಿರ್ತೀರಾ.
ಹ್ಞೂ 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 ಹೌದು. ಹ್ಞೂ
ಸೊ ಏನು ಇಷ್ಟ ಆಯಿತು, ಯಾಕೆ ಚೂಸ್ ಮಾಡಿದ್ರಿ?
ಜನರು ನನ್ನ ಒಂದು ಕ್ಯಾರೆಕ್ಟರ್ ಆಗಿ ನೀವು ಹೇಳ್ದಂಗೆ ಎ ಎ ಎ ಅಮೂಲ್ಯ ಎ, ಅದರಲ್ಲೂ ಲೈಕ್ ಎಲ್ಲ ಹೈಪರ್ ಹೈಪರ್ ಬಬ್ಲಿ ಬಬ್ಲಿ ಆಗಿ ಕಾಮನ್ ಆಗಿ ನೋಡ್ತಾರೆ ಎಲ್ಲ ಹೀರೋಯಿನ್ಸ್ನೂ.
ಹ್ಞೂ
ಇದು ಪರ್ಸ್ನಲಿ ನನಗೆ ಇದು ಒಂಥರ ಒಂದು ನನಗೆ ಒಂದು ಎಕ್ಸ್ಪೆರಿಮೆಂಟ್, ನಾನು ಹೆಂಗೆ ಮಾಡ್ಬೋದು ಈ ಒಂದು ಏನೋ ಸ್ಟ್ರಾಂಗ್ ಆಗಿರುವಂಥ ಪಾತ್ರನ, ಒಂದು ವುಮೆನ್ ಓರಿಯೆಂಟೆಡ್ ಮೂವಿನ ನಾನು ಹೆಂಗೆ ಮಾಡ್ಬೋದು ಅಂತ ನನಗೊಂದು ಎಕ್ಸ್ಪೆರಿಮೆಂಟು.
ಹ್ಞೂ
ಸೊ ಆ್ಯಂಡ್ ಕತೆ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ನಮ್ಮ ನರೇಟ್ ಮಾಡಿದ್ದು ಚೆನ್ನ ಕೇಶವ ಅವ್ರ ಡೈರೆಕ್ಟರು ನರೇಟ್ ಮಾಡಿದ್ದು.
ಹ್ಞೂ
ಸೊ ಅವ್ರು ನರೇಟ್ ಮಾಡಿದ ರೀತಿನೇ ನನಗೆ ತುಂಬ ಇಂಪ್ರೆಸಿವ್ ಆಗಿತ್ತು.
ಹ್ಞೂ
ಬುಕ್ಲೆಟ್ ಎಲ್ಲ ಇಟ್ಕೊಂಡು ಬಂದು ಈ ಶಾರ್ಟ್ಸು ಈ ಥರ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿ ನರೇಷನ್ ಕೊಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೆಲವು ಶಾರ್ಟ್ಸ್ಗಳವರು ಈ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಅಂದ್ಬಿಟ್ಟು ನೀವು ನೋಡಿರ್ತೀರ ಟ್ರೈಲರಲ್ಲೆಲ್ಲ ರೆಡ್ ಲೈಟ್ಸ್ ಯೂಸ್ ಮಾಡಿ ಎಲ್ಲ ಮಾಡಿರೋದು.
ಹ್ಞೂ
ಸೊ ಅದೆಲ್ಲ ನಂಗೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಅನಿಸ್ತು. ಸಮಥಿಂಗ್ ಏನೋ ಒಂದು ಕಲಿಯೋದಿದೆ ಈ ಒಂದು <clears throat> ಮೂವಿನಲ್ಲಿ.
ಹೌದು.
ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಲ್ಸೋ, ನಾನು ಒಂದು ಈ ಪಾತ್ರದಿಂದ ನಾನೇನೋ ಒಂದು ಕಲಿಯೋದಿದೆ ಅನ್ನೋ ಥರ ನನಗೆ ಅನಿಸ್ತು ನನಗೆ ನರೇಷನ್ ಕೇಳಿದಾಗಲೇ.
ಹ್ಞೂ ಹ್ಞೂ
ಸೊ ಆ ಒಂದು ನಿಟ್ಟಲ್ಲಿ ನಾನು ಈ ಒಂದು ಮೂವಿನ ನಾನು ಚೂಸ್ ಮಾಡಿದೆ.
ಹ್ಞೂ ಆ ಕ್ಯಾರೆಕ್ಟ್ರಲ್ಲಿ ತುಂಬ ಎಮೋಷನ್ಸ್ನ ಹೊರಗಡೆ ಹಾಕಿದ್ದೀರಾ, ಬೇರೆ ಬೇರೆ ಥರದ ಎಮೋಷನ್ಸ್ನ ಹೊರಗಡೆ ಹಾಕಿದ್ದೀರಾ.
ಹ್ಞೂ ಹೌದು. ಹ್ಞೂ ಇದರಲ್ಲಿ ಸರ್ ನೀವು ನೋಡ್ಬೋದು ಒಂದು ಒಂಬತ್ತು ನಮ್ಮ ನಮ್ಮ ನವರಸ ಅಂತ ನಾವು ಏನು ಹೇಳ್ತೀವಿ, ಅನ್ಶುನಲ್ಲಿ ಅದು ಅಷ್ಟು ರಸಗಳು ಬಂದೋಗುತ್ತೆ.
ಸೊ ಹೆಂಗೆ ಮಾಡಿದ್ರಿ ಮೇಡಮ್ ಅದೆಲ್ಲ? ಹ್ಞೂ ಹ್ಞೂ ಓಕೆ.
ಮೂವಿ ಶುರುವಾದಾಗಿಂದ ಕೊನೆಯವರೆಗೂ ಎಲ್ಲ ರಸಗಳನ್ನ ನೀವು ನೋಡ್ಬೋದು.
ಹ್ಞೂ
Which is ಏನೋ ತುಂಬ ಒಂದು ಬ್ಯೂಟಿಫುಲ್ ಆಗಿರುವಂಥ ಫ್ಯಾಕ್ಟ್ ಇದು. Because <clears throat> ಎಲ್ಲ ಮೂವಿನಲ್ಲೂ ಅದನ್ನು ನಾವು ಎಲ್ಲ ಈ ರೌದ್ರ ಬರುತ್ತೆ, ಈ ಶೃಂಗಾರ ಬರುತ್ತೆ, ಅದೆಲ್ಲ ಅದು ಕಾಮನ್ ಆಗಿ ಬರುತ್ತೆ, ಹಾಸ್ಯ ಬರುತ್ತೆ.
ಹ್ಞೂ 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 ಹ್ಞೂ
ಇದರಲ್ಲಿ ಶಾಂತ ರಸದಿಂದ ಹಿಡಿದು ಇಲ್ಲಿ ರೌದ್ರ ವೀರ ರಸವರೆಗೂ ಎಲ್ಲ ರಸಗಳನ್ನ ಇದು ಕವರ್ ಮಾಡಿದೆ ಈ ಒಂದು anshu ಚಿತ್ರದಲ್ಲಿ, ನನ್ನ ಪಾತ್ರದಲ್ಲಿ.
ಹ್ಞೂ ಹ್ಞೂ
ಸೊ ಇದು ನನಗೆ ಏನೋ ನನಗೆ ತುಂಬ ಬೇಕಾಗಿರುವಂಥ ಪಾತ್ರ, ನಾನು ಇಷ್ಟು ದಿನದಲ್ಲಿ ಮಾಡ್ಬೇಕಾಗಿ ಮಾಡಬೇಕು ಅಂತ ಅನ್ಕೊಂಡಿದ್ ಅಂದ್ಕೊಂಡಿದ್ದಂಥ ಪಾತ್ರ.
ಹ್ಞೂ
So so Anshu is something like nine colours ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ರಂಗಭೂಮಿಲಿದ್ರಿ
ಇಲ್ಲ ಸರ್, ರಂಗಭೂಮಿ ನಾನು ನಮ್ಮ ತಂದೆಯವರು ಅಂದರೆ ಅವ್ರ ಜೊತೆಗೆ ಒಂದು ಎರಡು ನಾಟಕಗಳನ್ನ ಮಾಡಿದ್ದಾರೆ.
ಅಲ್ಲ, ಮಂಡ್ಯ ರಮೇಶ್ ಅವ್ರ ಜೊತೆ ವರ್ಕ್? ಹ್ಞೂ
ಅಂದರೆ ಫುಲ್ಲಾಗಿ ಅವ್ರ ಜೊತೆ ಕೆಲಸ ಮಾಡಿಲ್ಲ, ಬಟ್ ಎರಡು ಒಂದು ಸ್ಟ್ರೀಟ್ ಪ್ಲೇಸ್ ಅಂತ ಕರಿತೀವಲ್ವ, ಹೊರ ತಿರುಗಾಟ ಅಂತ ಅವ್ರು ಹೋಗ್ತಾರೆ ನೀನಾಸಂ ಒಂದು ಸುಮಾರು ರಂಗಭೂಮಿ ರಂಗಭೂಮಿನಲ್ಲಿ.
ಹ್ಞೂ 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 ಹೌದು.
ಸೊ ಆ ಥರ ಹೋದಾಗ ನಮ್ಮಪ್ಪ ಒಂದು ಎರಡು ಮೂರು ನಾಟಕಗಳಲ್ಲಿ ಮಾಡಿರೋದುಂಟು.
Okay. So serial acting cinema ಆ್ಯಕ್ಟಿಂಗಿಗೂ ಹೆಂಗನ್ನಿಸ್ತು madam ನಿಮಗೆ?
ಏ ಆ್ಯಕ್ಟಿಂಗ್ ಅಂತ ಅಂದರೆ ಅಂತ ಏನು ಡಿಫ್ರೆನ್ಸ್ ಇಲ್ಲ ಸರ್.
ಹ್ಞೂ
ಆ ಪಾತ್ರಕ್ಕೆ ಏನು ಏನು ಜಸ್ಟಿಫಿಕೇಷನ್ ಬೇಕೋ ಅದನ್ನು ನಾವು ಕೊಡಲೇಬೇಕು. ಸೊ
ಅಂದರೆ ಸ್ವಲ್ಪ ಏನಾದರೂ ವೇರಿಯೇಷನ್ಸ್ ಆಗುತ್ತಾ ಅಂತ ಇಲ್ಲಿ ಸಿನಿಮಾ ಆಡಿಯನ್ಸ್ಗೂ ಸೀರಿಯಲ್ ನೋಡೋ ಆಡಿಯನ್ಸ್ಗೂ?
ಹಾಂ ಸಿ ಅದೇ ನಾವು ಸೀರಿಯಲಲ್ಲಿ ನಾವು ಏನು ಚಿಕ್ಕ ಟಿ ವಿನಲ್ಲಿ ಮನೆಯಲ್ಲಿ ಕೂತು ನೋಡೋದಕ್ಕೆ ನಾವು ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕಿ ಆ್ಯಕ್ಟಿಂಗ್ ಮಾಡಬೇಕು, ಜಾಸ್ತಿ ಓವರ್ ಆ್ಯಕ್ಟಿಂಗ್ ಅಂತ ಅನ್ಬಹುದು.
ಹ್ಞೂ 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 ಜಾಸ್ತಿ ಮಾಡಬೇಕು
ಆ ಥರ ಮಾಡಲೇಬೇಕು ನಮಗೆ.
ಒಂಚೂರು. ಹ್ಞೂ
ಬಟ್ ಸಿನಿಮಾನಲ್ಲಿ ನಮ್ಮ ದೊಡ್ಡ ಸ್ಕ್ರೀನಲ್ಲಿ ಅಷ್ಟು ಓವರ್ ಆ್ಯಕ್ಟಿಂಗ್ ಮಾಡೋರು ತುಂಬ ಓವರ್ ಆ್ಯಕ್ಟಿಂಗ್ ಅಂತ ಅನ್ಸ್ಬಿಡುತ್ತೆ.
ಹ್ಞೂ
ಬಟ್ ಅದೆಲ್ಲ ಒಂದು ಸ್ವಲ್ಪ ಕಡಿಮೆ ಮಾಡಿ ಕೆಲವೊಂದು ಮೈನ್ಯೂಟ್ ಮೈನ್ಯೂಟ್ ಚೇಂಜಸ್ ಇದೆ ಮೂವಿಗೆ ಸೀರಿಯಲ್ಗೆ, ತುಂಬ ಡಿಫ್ರೆನ್ಸ್ ಅಂತ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಮೈನ್ಯೂಟ್ ಚೇಂಜಸ್ನ ನಾನು ಎಕ್ಸ್ಪೀರಿಯನ್ಸ್ ಮಾಡಿದೆ.
ಹ್ಞೂ ಇಡೀ ಸಿನಿಮಾದಲ್ಲಿ ಆಲ್ಮೋಸ್ಟ್ ನೀವೇ ಇರ್ತೀರ ಈ ಸಿನಿಮಾದಲ್ಲಿ.
ಹ್ಞೂ
ಒಂದು ನಿಮಿಷ ಮೂವತ್ತೇಳು ನಿಮಿಷ ಏನೋ ಇದೆ ಅಂತೆ, ಅಷ್ಟೂ ನೀವೇ ಇರಬೇಕು ಅಂದರೆ ಅಷ್ಟು ಎಂಗೇಜಿಂಗಾಗಿ ಮಾಡಬೇಕಲ್ಲ, ಅದು ನಿಮಗೆ ಎಷ್ಟು ಚಾಲೆಂಜಿಂಗ್ ಆಗಿ ಅನಿಸ್ತು ಒಪ್ಕೊಬೇಕಾದ್ರೆ?
ಹೌದು, ಸೆಕೆಂಡ್ಸ್ ಹೌದು. ಹ್ಞೂ ಹಾಂ
ಬೇರೆ ಆರ್ಟಿಸ್ಟ್ಗಳಿದ್ದರೆ ಎಲ್ಲರದು ಒಂದು ಪಾಲಾಗಿರುತ್ತೆ, ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಮಾಡ್ಬೋದು.
ಹೌದು,
ಸೊ
ಅವ್ರದ್ದು ಆಗ್ತಿರುವಾಗ ನನಗೆ ರೆಸ್ಟ್ ಇರ್ತ ಇರೋ ಥರ ಇರ್ತಿತ್ತು. ಬಟ್ ಇದರಲ್ಲಿ ಅದು ಹೌದು, ಹಾಗೆ ನನಗೆಲ್ಲೂ ಅವಕಾಶ ಇಲ್ಲ. ಆ್ಯಂಡ್ ಇಡೀ ತಂಡ ಆಬ್ವಿಯಸ್ಲಿ ಟೆಕ್ನಿಷಿಯನ್ಸ್ ಅಂತೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರಿಗೆ ಕೆಲಸ ಅಂತ ಬಂದಮೇಲೆ ಶುರುವಿಂದ ಮುಗಿಸು ಹೋಗಿ ಪ್ಯಾಕಪ್ ಆಗಿ ಹೋಗೋವರೆಗೂ ಅವ್ರು ಕೆಲಸ ಮಾಡ್ತಾನೆ ಇರ್ತಾರೆ. ಸೊ ಇದರಲ್ಲಿ ಇದರಲ್ಲಿ ನನಗೂ ಹಾಗೇನೆ ಇತ್ತು, ಒಂದು two three minutes resting time ಅನ್ನೋ ಅನ್ನೋ ಥರ ಇರ್ತಿತ್ತು ಅನ್ನೋದು ಬಿಟ್ಟರೆ.
ಹ್ಞೂ ಟೂ ತ್ರೀ ಮಿನಿಟ್ಸು.
ಹಾಂ, <chuckles> ಅದೇ ಇಡೀ ಸಿನಿಮಾದಲ್ಲಿ ಒಂದು ಒಂದೊಂದು ಫ್ರೇಮಲ್ಲೂ ನಾನೇ ಕಾಣಿಸ್ಕೊಳ್ಳೋದ್ರಿಂದ ಸೊ ಎಲ್ಲ ಕಡೆ ನಾನು ಫುಲ್ ನಾನು ಎಂಗೇಜ್ಡ್ ಆಗಿದ್ದಿದ್ದೆ.
ಹೌದೌದು ಹ್ಞೂ ಹ್ಞೂ
ಸೊ ಒಂದು ಒಂದು ಗಂಟೆಗಳ ಕಾಲ, ಒಂದೂವರೆ ಗಂಟೆಗಳ ಕಾಲ ನಾನು ಸತತವಾಗಿ ಡೈಲಾಗ್ ಹೇಳೋದಾಗಿರ್ಬೋದು, ಎಕ್ಸ್ಪ್ರೆಷನ್ಸ್ಗಳನ್ನ ಕೊಡೋದಾಗಿರ್ಬೋದು, ನಾನು ಫುಲ್ ಎಂಗೇಜ್ ಪ್ಯಾಕ್ಡ್ ಆಗಿಬಿಟ್ಟಿದ್ದೆ.
ಹ್ಞೂ
Anshu ಅಂತ ಬಂದು Anshu ಅನ್ Anshu ಸೆಟ್ಟಿಗೆ ಹೋಗ್ತಿದ್ದೀನಿ ಅಂದರೆ, ನಮ್ಮ ಗ್ರಹಣ ಪ್ರೊಡಕ್ಷನ್ ಸೆಟ್ಟಿಗೆ ಹೋಗ್ತಿದ್ದೀನಿ ಅಂದರೆ ಏನು ಮುಗಿದು ಮರ್ತು ಬಿಡ್ಬೇಕು, ನಿದ್ದೆ ಮಾಡೋದು, ಊಟ ಮಾಡೋದು ಎಲ್ಲ ಮರ್ತು ಬಿಡಬೇಕು ಅಂತ ಪ್ರಿಪೇರ್ ಆಗಿ.
<laughs> ಒಂಥರ ಡಬ್ಬಲ್ ಎನರ್ಜಿ ಹಾಕೊಂಡ್ ಬರ್ಬೇಕು ಇಲ್ಲಿಗೆ.
Definitely sir. I and also ನನಗೆ ಸೀರಿಯಲ್ಸಲ್ಲಿ ನಾನು ಬ್ಯುಸಿ ಇದ್ದಿದ್ದರಿಂದ ನಂಗೆ ಡೇಟ್ಸ್ ಮ್ಯಾನೇಜ್ ಮಾಡೋಕ್ಕೆ ಕಷ್ಟ ಆಗ್ತಿತ್ತು.
ಹ್ಞೂ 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 ಹ್ಞೂ
ಹಾಗಾಗಿ ಇದ್ರಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಶೂಟ್ ಮಾಡಿದ್ದು ಇದೆ. ಆ್ಯಂಡ್ ಯೂಶ್ವಲಿ ಯಾವ ಮೂವೀಸಲ್ಲಿ twenty four hours call sheet ಎಲ್ಲ ಯಾರೂ ಮಾಡಲ್ಲ.
ಹ್ಞೂ ಒಂದಿನ ಪೂರ್ತಿ ಶೂಟ್ ಮಾಡಿದ್ದೀರಿ ಇದನ್ನ ಟ್ವೆಂಟಿ ಫೋರ್?
ಸೊ ಇದರಲ್ಲಿ ಒಂದು ಬೆಳಿಗ್ಗೆ ನಾವು ಒಂಬತ್ತು ಗಂಟೆಯಿಂದ ಶುರು ಮಾಡಿದ್ರೆ ಬೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಎಂಟು ಗಂಟೆವರೆಗೂ ಮಾಡಿರೋದಿದೆ, ಎರಡು ಮೂರು ದಿನ ನನ್ನ ಡೇಟ್ಸ್ ಮ್ಯಾನೇಜ್ ಮಾಡೋದಕ್ಕೆ.
ಹ್ಞೂ ಹಾಂ ಹ್ಞೂ
ಸೊ ಈ ಥರದ್ದೆಲ್ಲ ಒಂದು ಡಿಫ್ರೆಂಟಾಗಿ ಒಂದು ಎಕ್ಸ್ಪೀರಿಯನ್ಸ್. ಅದಕ್ಕೆ ಹೋಲ್ ಹೈ ಎನರ್ಜಿ.
ಅವಾಗೆಲ್ಲ ಟಯರ್ಡ್ ಆಗಲ್ವಾ ಮೇಡಮ್? ಅಂದರೆ ಇಲ್ಲೂ ಮಾಡಬೇಕು, ಮತ್ತು ಬೇರೆ ಏನೋ ಕೆಲಸ ಇರುತ್ತೆ ಹೊರಗೆ ನಿಮಗೆ, ಅಥವಾ ಸೀರಿಯಲ್ ಶೂಟಿಂಗ್ ಇರುತ್ತೆ, ಅಥವಾ ಏನೋ ಒಂದು ಪ್ರೋಗ್ರಾಮ್ಸ್ ಅದು ಇದು ಇರುತ್ತೆ.
ಹ್ಞೂ ಹೌದು,
ಸೊ ಹಾಂ
ಟಯರ್ಡ್ ಆಗುತ್ತೆ ಸರ್, ಆಗುತ್ತೆ. ಬಟ್ ಅದು ಒಂದು ಕಮಿಟ್ಮೆಂಟ್ ಅಂತ ಬಂದಾಗ ನಾವು ಮಾಡಲೇಬೇಕು.
ಹ್ಞೂ
ಸೊ ಅದೇ ಹಾಗೇನೆ ಅದು ಅನ್ ಬೈ ನ್ಯಾಚುರಲಿ ಬಂದ್ಬಿಡತ್ತೆ. ಇಷ್ಟಪಟ್ಟು ಮಾಡ್ತಾಯಿದ್ದೀವಿ ಅಂದರೆ ಅದು ಕಷ್ಟ ಅಂತ ಅನ್ಸೋದೇ ಇಲ್ಲ. ಸೊ ಹಾಗಾಗಿ ನನಗೆ ಕಷ್ಟ ಅಂತ ಎಲ್ಲೂ ಅನಿಸಿಲ್ಲ. ಪ್ರತಿಯೊಂದು ಸೀನ್ಸನ್ನು ನಾನು ತುಂಬ ಎಂಜಾಯ್ ಮಾಡಿ ಹೇಗೆ ಮಾಡ್ಬೋದು ಅಂತ ಯೋಚನೆ ಮಾಡಿ ಮಾಡಿ ಮಾಡಿರೋದುಂಟು Anshu ಜೊತೆ.
ಹ್ಞೂ ಇದೆಲ್ಲ ಹೊರ್ಗಿನವ್ರಿಗೆ ಅಷ್ಟು ಗೊತ್ತಾಗಲ್ಲ, ಅಂದರೆ ನಾರ್ಮಲ್ ನಮ್ಮ ನಿಮಗೆ ಮಾತ್ರ ಗೊತ್ತಿರುತ್ತೆ ಇಷ್ಟು ಎಫರ್ಟ್ ಹಾಕಿದೀವಿ ಅಂತ.
ಹೌದು ಸರ್, ಗೊತ್ತಾಗ ಹೌದು ಹೌದು ಹೌದು. ಅದು ಯಾವಾಗ್ಲೂ ನಾವು ತೆರೆ ಹಿಂದೆ ನಾವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀವಿ ಅನ್ನೋದು ನಾವು ನಾವ್ಯಾವತ್ತೂ ಸ್ಕ್ರೀನ್ ಮೇಲೆ ತೋರಿಸ್ಕೊಳ್ಳಲ್ವಲ್ಲ, ನಾವು ಯಾವಾಗಲೂ ನಗ್ನಗ್ತಾನೆ ಇರಬೇಕು.
ಹ್ಞೂ
ಸೊ ಹಾಗಾಗಿ ಅದು ಯಾರಿಗೂ ಅಷ್ಟು ಗೊತ್ತಾಗಲ್ಲ. But very big hats off to whole Grana Productions and whole ಟೆಕ್ನಿಷಿಯನ್ಸ್ಗೆ. ಯಾಕಂದರೆ ತುಂಬ ಕಷ್ಟಪಟ್ಟಿದ್ದಾರೆ. ಆ್ಯಂಡ್ ನಾನೇನೋ ಇಲ್ಲಿಂದ ಬೇರೆ ಮುಗಿಸ್ಕೊಂಡು ಹೋಗಿ ನನಗೆ ಒಂದು ಎರಡು ಮೂರು ದಿನ ಬ್ರೇಕ್ ಇದ್ದರು, ಅವ್ರುಗಳು ಆ ಬ್ರೇಕ್ ಅಂತ ಏನೂ ತೊಗೊಳ್ದೆ ಕಂಟಿನ್ಯೂಸ್ ಆಗಿ ವರ್ಕ್ ಮಾಡಿದ್ದಾರೆ.
ಹ್ಞೂ
ಎಡಿಟಿಂಗು, ಮತ್ತೊಂದು ಪೋಸ್ಟ್ ಪ್ರೊಡಕ್ಷನ್ಸ್, ಮತ್ತೊಂದು ಇವಾಗ ಪ್ರಮೋಷನ್ಸು.
ಹ್ಞೂ ಹ್ಞೂ ಹ್ಞೂ
ನಾನೇನೂ ಕಷ್ಟಪಡ್ತಾಯಿಲ್ಲ, ಅವ್ರುಗಳು ನನಗೋಸ್ಕರ ಏನೆಲ್ಲ ಅರೇಂಜ್ಮೆಂಟ್ಸ್ ಮಾಡಿ ಮಾಡಿಕೊಡ್ತಾ ಇದ್ದಾರೆ. ಸೊ I I I ನನಗೆ ನಿಜವಾಗ್ಲೂ ಬ್ಲೆಸ್ಡ್ ಫೀಲ್ ಮಾಡ್ತೀನಿ.
Anshu ಕ್ಯಾರೆಕ್ಟರ್ಗೆ ಹೆಂಗೆ ಅದನ್ನ ಅರ್ಥ ಮಾಡ್ಕೊಂಡು ರೆಡಿ ಆದ್ರಿ? ಅಂದರೆ ಮುಂಚೆ ಕತೆ ಕೇಳಿದ್ಮೇಲೆ ಎಷ್ಟು ಟೈಮ್ ತೊಗೊಂಡ್ರಿ ಆ್ಯಕ್ಚುಲಿ ಓಕೆ ನಾನು Anshu ಆಗಿದ್ದೀನಿ ಈಗ ಮಾಡ್ಬೋದು ಆ್ಯಕ್ಟಿಂಗು ಅಂತ?
ಸರ್, ನರೇಷನಲ್ಲೇ ನಮಗೆ ಆ್ಯಕ್ಚುಲಿ ಅಂಥ ತುಂಬ ಟೈಮ್ ಅಂತ ಏನೂ ಸಿಕ್ಕಿಲ್ಲ.
ಹ್ಞೂ
ಒಂದು ಮೂರು ನಾಲ್ಕು ದಿನ ನಾವು ಪ್ರಾಕ್ಟೀಸ್ ಮಾಡೋದು, ವರ್ಕ್ಶಾಪ್ ಮಾಡೋದು ಆ ಥರ ಮಾಡಿದ್ದೀವಿ. ಬಟ್ ತುಂಬ ನಮಗೆ ಅದಕ್ಕೆ ಟೈಮ್ ಕೊಡೋಕ್ಕಾಗಲಿಲ್ಲ. ಬಟ್ ಆ ಆ ಒಂದು ಲಿಮಿಟೆಡ್ ಟೈಮಲ್ಲೂ ನಾನು ಸ್ಕ್ರಿಪ್ಟ್ ಇದು ಬುಕ್ಲೆಟ್ ತೊಗೊಂಡು ಹೋಗ್ಬಿಡ್ತಿದ್ದೆ ನನ್ನ ಸೀರಿಯಲ್ ಸೆಟ್ಟಿಗೆ.
ಹ್ಞೂ ಹ್ಞೂ
ಇಲ್ಲಿ ಬ್ರೇಕ್ ಇತ್ತಿದ್ದಂಗೆ ಅದ್ರದ್ದು ಇದ್ರದ್ದು ಅನ್ಶುದೇನಿದೆ ನೋಡೋಣ, ಇದ್ರದ್ದೇನು ಹೆಂಗೆ ಮಾಡ್ಬೋದು ನೋಡೋಣ ಅನ್ನೋ ಥರದ.
ಒಂಥರ ಸ್ಕೂಲ್ ಮಕ್ಕಳು ಓದ್ಕೊಳೋ ಥರ.
ಹೌದು, ಲಿಟ್ರ ಹೌದು ಲಿಟ್ರಲಿ ಸ್ಕೂಲ್ ಸ್ಕೂಲ್ ಥರನೇ.
ಹಾಂ
ಸೊ ಏನು ಮಾಡ್ಬೋದು, ಹೇಗೆ ಮಾಡ್ಬೋದು ಅಂತ.
ಹ್ಞೂ
ಆ್ಯಂಡ್ ಬ್ಯೂಟಿಫುಲಿ ಆಗಿ ನನಗೆ <clears throat> ಇದನ್ನು ಈ ಇಷ್ಟು ಮಾಡಿ, ಇದನ್ನು ಇಷ್ಟು ಜಾಸ್ತಿ ಮಾಡಬೇಡಿ, ಇಲ್ಲಿ ಓಕೆ ಈ ಥರ ಇರಲಿ ಅಂತ ಎಲ್ಲ ಥರದ ಗೈಡೆನ್ಸ್ ಕೊಟ್ಟಿದ್ದಂಥ ನಮ್ಮ ಡೈರೆಕ್ಟರ್ ಚನ್ನಕೇಶವ ಸರ್ ಆಗಿರ್ಬೋದು, ಆ್ಯಂಡ್ ನಮ್ಮ ಸಿನಿಮಾಟೋಗ್ರಫರ್ ಸುನೀಲ್ ಸರ್ ಆಗಿರ್ಬೋದು, ಆ್ಯಂಡ್ ಕೆಲವು ಸೀನ್ಸಲ್ಲಿ ನಮ್ಮ ಪ್ರೊಡ್ಯೂಸರ್ ರತನ್ ಸರ್ ಆಗಿರ್ಬೋದು.
ಹ್ಞೂ ಹ್ಞೂ
ಅವರು ಒಂದು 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 ಸೀನ್ ಅಂತೂ ತುಂಬ ಲೇಟ್ ನೈಟ್ ಶೂಟ್ ಮಾಡ್ತಾಯಿದ್ವಿ. ನನಗೆ ನಿದ್ದೆ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ, ಫುಲ್ ಟಯರ್ಡ್ ಆಗೋಗಿದೆ, ಆಗ್ತಾಯಿಲ್ಲ ಮಾಡೋದಕ್ಕೆ, ಅದೇನೂ ಎಮೋಷನ್ಸ್ ಬರ್ತಾಯಿಲ್ಲ ಅಂತ.
ಹ್ಞೂ
ಸೊ ನನಗೆ ಯಾವಾಗಲೂ ಲೈಕ್ ಇದು ಹೀಗೆ ಬೇಕು ಅಂತ ಪಟ್ಟೆ ಹಿಡಿದು ಕೂತು ಮಾಡಿಸೋ ಅಂಥ ಒಂದು ಏನೋ ಡೈರೆಕ್ಟರ್ಸ್ ಆಗಿರ್ಬೋದು, ಅಥವಾ ಆ ಥರ ನನಗೆ ಹುರಿದುಂಬಿಸೋರು ನನಗೆ ಯಾವಾಗಲೂ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ.
ಹ್ಞೂ
ಆ ಥರ ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದಾರೆ, ಹೋಲ್ ಟೀಮ್, ಹೋಲ್ ನಮ್ಮ ಗ್ರಾಣ ಪ್ರೊಡಕ್ಷನ್ಸ್.
ಹ್ಞೂ
ಮೇಲೆ ಎನರ್ಜಿ ಎಲ್ಲಿಂದ ಸಿಗ್ತಿತ್ತು ಅಂದರೆ ಎಲ್ಲರೂ ಯಂಗ್ಸ್ಟರ್ಸು, ನಮ್ಮ ತಂಡದಲ್ಲಿರೋರು ಪ್ರತಿಯೊಬ್ಬರು ಯಂಗ್ಸ್ಟರ್ಸು, ಎಲ್ಲ ಕೆಲಸನೂ ಅಚ್ಚುಕಟ್ಟಾಗಿ ಮಾಡೋವಂಥವ್ರು.
ಹಾಂ ಹ್ಞೂ
ಅವ್ರನ್ನ ನೋಡಿ ತುಂಬ ನಾನು ತುಂಬ ಕಲ್ತಿದ್ದೀನಿ.
ಹ್ಞೂ ಹ್ಞೂ
ಇಲ್ಲಪ್ಪ, ಇವಾಗ ನಾನು ಸೀರಿಯಲ್ ಶೂಟ್ ಮಾಡುವಾಗ್ಲೂ ಈಗ ನನ್ನ ಸೀನ್ ಮುಗೀತು ಆಯಿತು ಅಂತ ಹೋಗಿ ಕುತ್ಕೊಳ್ತಾ ಇಲ್ಲ, ಹೋಗಲ್ಲಿ ಮಾನಿಟ್ರ್ ಮುಂದೆ ಕುತ್ಕೊಳ್ಳೋದಾಗಿರ್ಬೋದು, ಡೈರೆಕ್ಟರ್ಗೆ ಸ್ವಲ್ಪ ಹೆಲ್ಪ್ ಮಾಡಿ ರೀಡಿಂಗ್ ಬರ್ಕೊಡೋದಾಗಿರ್ಬೋದು, ಈ ಚಿಕ್ಕ ಪುಟ್ಟದೆಲ್ಲ ಅವ್ರುಗಳನ್ನ ನೋಡಿ ಕಲ್ತಿದ್ದೀನಿ ನಾನು.
ಹ್ಞೂ ಹ್ಞೂ ಸೂಪರು ಮೇಡಮ್. ತೆಲುಗು ಸೀರಿಯಲ್ಲು ಮಾಡಿದ್ರಿ, ತೆಲುಗು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಅಲ್ಲಿ ಇಂಡಸ್ಟ್ರಿ ಹೆಂಗೆ?
ಸರ್ ಸೇಮ್ ಸರ್, ಏನು ಏನು ಡಿಫ್ರೆನ್ಸ್ ಇಲ್ಲ.
ಹ್ಞೂ
ಭಾಷೆ ಒಂದು ತೆಲುಗು ಕನ್ನಡ ಅಂತ ಅನ್ನೋದು ಬಿಟ್ಟರೆ ಬೇರೆ ಏನೂ ಡಿಫ್ರೆನ್ಸ್ ಇಲ್ಲ.
ಹ್ಞೂ
ಇಲ್ಲೂ ಎಷ್ಟು ಪ್ರೀತಿ ಕೊಡೋ ಜನರಿದ್ದಾರೋ ಅಲ್ಲೂ ಅಲ್ಲೂ ಕೂಡ ಅಷ್ಟೇ ಪ್ರೀತಿ ಕೊಡೋ ಜನರಿದ್ದಾರೆ. ಆ್ಯಂಡ್ ತುಂಬ ಖುಷಿಯಾಗುತ್ತೆ ಸರ್. ನಾನು ಒಂದು ಎಷ್ಟು ಭಾಷೆಗಳನ್ನ ಕಲ್ ಕಲಿಯೋದೇ ಒಂದು ಖುಷಿ ವಿಚಾರ.
ಹ್ಞೂ
ಅದನ್ನು ನನಗೆ ಕಲಿಯೋ ಅವಕಾಶ ಸಿಕ್ಕಿದೆ.
ಅಲ್ಲಿಗೆ ಹೋದ್ಮೇಲೆ ಏನೋ ಕಲ್ತಿದ್ದು ನೀವು? ಮುಂಚೆ ಬರ್ತಾ ಇತ್ತು ಏನಾದ್ರು ಸ್ವಲ್ಪ?
ಹೌದು, ಇಲ್ಲ ಇಲ್ಲ ಸರ್, ಬರ್ತಾ ಇರಲಿಲ್ಲ ಸರ್.
ಏನೂ ಬರ್ತಾ ಇರಲಿಲ್ಲ. ಓ
ಒತ್ತು ರೇಪು ಬಿಟ್ಟರೆ ಏನೇನೂ ಬರ್ತಾ ಇರಲಿಲ್ಲ ನನಗೆ. ಅಲ್ಲಿಗೆ ಹೋಗಿನೇ ಕಲ್ತಿತ್ತು.
Okay.
So it's like that.
Kannada heroines demand ಜಾಸ್ತಿನೇ ಮೇಡಮ್ ಅಲ್ಲಿ. ಬೆಂಗಳೂರು ಹೀರೋಯಿನ್ಸ್ಗೆ, ಬೆಂಗಳೂರು ಹುಡುಗಿರಿಗೆ ಅಲ್ಲಿ ತೆಲುಗು ಅಲ್ಲಿ ತುಂಬ ಜನ ಹೋಗ್ತಾ ಇದ್ದಾರೆ, ಸೀರಿಯಲ್ಸ್ ಮಾಡ್ತಾ ಇದ್ದಾರೆ.
ಹ್ಞೂ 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 ಹೌದು, ಖುಷಿಯಾದಂಥ ವಿಚಾರ.
ಹ್ಞೂ
ನಮ್ಮ ಕನ್ನಡದವ್ರನ್ನ ನಮ್ಮ ಪ್ರತಿಭೆನ ಗುರುತಿಸಿ ಬೇರೆ ಭಾಷೆಗಳಲ್ಲಿ ಕರೀತಿದ್ದಾರೆ, ನಮಗೊಂದು ಅವಕಾಶ ಕೊಡ್ತಿದ್ದಾರೆ ಅಂದರೆ ಅದು ತುಂಬ ಖುಷಿಯಾದಂಥ ವಿಚಾರ. ಹಾಗೆ ನಮ್ಮ ಕನ್ನಡ ಚಿತ್ರಗಳಲ್ಲೂ ನೀವು ನೋಡ್ಬೋದು, ಬೇರೆ ಬೇರೆ ಸ್ಟೇಟ್ಸಿಂದ ಕರ್ಕೊಂಬಂದಿರೋದೇ ಹೀರೋಯಿನ್ಸ್ನ. ಅದು it shows ಏನೋ ನಾವು ಎಲ್ಲರೂ ಒಂದೇ, ನಾವೆಲ್ಲರನ್ನೂ ಒಂದೇ ಥರ ನೋಡ್ತಾ ಇದ್ದೀವಿ, ಎಲ್ಲರನ್ನೂ ಅಪ್ಕೋತೀವಿ, ಎಲ್ಲರನ್ನೂ ನಾವು ಸಪೋರ್ಟ್ ಮಾಡ್ತೀವಿ, welcome ಅಂತ ಹೇಳೋ ಒಂದು ಮನೋಭಾವ ಇದೆಯಲ್ಲ, that is really nice ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಅಲ್ಲಿ ಮಾಡಿದ್ರಿ, ಮತ್ತೆ ಕನ್ನಡಕ್ಕೆ ಬಂದ್ರಿ, ಈಗ ಅಣ್ಣಯ್ಯ ಮಾಡ್ತಾ ಇದ್ದೀರಾ, ಅದ್ರದ್ದು ಎಕ್ಸ್ಪೀರಿಯನ್ಸ್ ಎಲ್ಲ ಹೆಂಗಿದೆ?
ಹೌದು
ಮತ್ತೊಂದು ಸೀರಿಯಲ್ಲು, ಹೊಸ ಪಾತ್ರ.
ಹೌದು, ತುಂಬ ಖುಷಿಯಾಗಿದೆ. Annayya is also a great journey ನನಗೆ. ಗಟ್ಟಿಮೇಳ ಆದ ನಂತರ ಮತ್ತು ಅನ್ಶುದು ನಡೀತಾ ಇತ್ತು. ಅದಾದ ನಂತರ ಮತ್ತೆ ಅದೇ ಅಷ್ಟೇ ಹೈಪ್ ಕೊಡೋ ಅಂಥದ್ದು ನಾನು ಏನು ಮಾಡ್ತೀನಿ ಅನ್ನೋದು ನನಗೆ ಕ್ವೆಶ್ಚನ್ ಮಾರ್ಕ್ ಇತ್ತು.
ಹ್ಞೂ
ಸೊ ಅದೇ ಟೈಮ್ಗೆ ಜೀ ಕನ್ನಡ ಅವ್ರು ಮತ್ತೆ ನನಗೆ ಅಣ್ಣಯ್ಯ ಕೊಟ್ಟಿರೋದು.
ಹ್ಞೂ
It's a very great platform ನನಗೆ. ಆ್ಯಂಡ್ ಪ್ರಮೋದ್ ಶೆಟ್ಟಿ ಸರ್ ಪ್ರೊಡಕ್ಷನ್ಸಲ್ಲಿ ವರ್ಕ್ ಮಾಡ್ತಿರೋದು.
ಹೌದು.
So it's a great experience and I am loving it.
ಯಾವತ್ತೂ ಫ್ರೀ ಇಲ್ಲ ಅನ್ಸುತ್ತೆ ನೀವು, ಖಾಲಿ ಕೂತೇ ಇಲ್ಲ. ಒಂದು ಜರ್ನಿ ಶುರು ಆದಮೇಲೆ ಕಂಟಿನ್ಯೂಸ್ ಮಾಡ್ತಾನೆ ಇದ್ದೀರಾ.
ಇಲ್ಲ ಸರ್, ಹೌದು ಹೌದು, ಕಂಟಿನ್ಯೂಸ್ ಶೂಟ್ ಮಾಡ್ತಾಯಿದ್ದೀನಿ. And touch wood touch wood ನಾನು ಹೀಗೆ ಕೆಲಸ ಮಾಡ್ತಾ ಇರಬೇಕು.
ಫುಲ್ ನಾನ್ ಸ್ಟಾಪ್ ಬ್ರೇಕ್ ತಗೊಳ್ದೆ ಕೆಲಸ ಮಾಡ್ತಾ ಇರಬೇಕು ಅಂತ ನನಗಿಷ್ಟ.
ನೆಕ್ಸ್ಟು ಟಾರ್ಗೆಟ್ ಸಿನಿಮಾನ, ಸೀರಿಯಲ್ಲ ಅಥವಾ ಏನು ಆಸೆ ನಿಮ್ಮದು?
ಸರ್, ಹಂಗಂತ ನಾನೇನು ಪರ್ಟಿಕ್ಯುಲರ್ ಆಗಿ ನನಗೆ ಇದೇ ಬೇಕು ಇದೇ ಬೇಕು ಅಂತ ನನಗಿಲ್ಲ ಸರ್. ನಾನು ಎಲ್ಲ ಕಡೆ ನಾನು ಹೇಳೋದಿದ್ದೇನೆ, ನಾನು ಯಾವಾಗಲೂ ಕೆಲಸ ಮಾಡ್ತಾ ಇರಬೇಕು, ನಾನು ಯಾವಾಗಲೂ ಬ್ಯುಸಿಯಾಗಿರಬೇಕು, ಆ್ಯಂಡ್ ನಾನು ಯಾವಾಗಲೂ ನನ್ನ ನನಗೆ ನಾನು ಬಣ್ಣ ಹಚ್ಚಬೇಕು ಅಂತ ಅಂದ್ಕೊಂಡು ಇಷ್ಟಪಟ್ಟು ಬಂದಿರೋದು.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಯಾವಾಗಲೂ ಬಣ್ಣ ಹಚ್ಚಬೇಕು, ಯಾವಾಗಲೂ ಅವ್ರುಗಳನ್ನ ಎಂಟರ್ಟೈನ್ ಮಾಡ್ತಾ ಇರಬೇಕು, ಅವ್ರುಗಳು ಯಾವಾಗಲೂ ನನ್ನ ಎಷ್ಟು ಎಷ್ಟು ಪ್ರೀತಿ ಮಾಡ್ತಿದ್ದಾರೋ ಅಷ್ಟು ಪ್ರೀತಿ ನಾನು ನಾನು ಸಾಯೋವರೆಗೂ ಹೀಗೆ ಇರಬೇಕು ಅಂತ ನಾನು ಯಾವಾಗಲೂ ಎಕ್ಸ್ಪೆಕ್ಟ್ ಮಾಡ್ತೀನಿ.
ಹ್ಞೂ ಒಂದು ಕ್ಲಾರಿಟಿ ನಿಮ್ಮಿಂದ ಸಿಗ್ಬೋದಂತ. ನೀವು ಒಂದು ಇಂಟರ್ವ್ಯೂದಲ್ಲೇ ಏನೋ ಹೇಳಿದ್ರಿ, ಅದು ಮಿಸ್ಕಮ್ಯುನಿಕೇಷನ್ ಆಯ್ತು ಏನೋ ಗೊತ್ತಿಲ್ಲ, ಕನ್ನಡಕ್ಕಿಂತ ತೆಲುಗುನೇ ಬೆಸ್ಟು ಅಂತ ಟ್ರೋಲ್ ಆಯಿತೋ ಏನಾಯಿತೋ ಗೊತ್ತಿಲ್ಲ, ನನಗೂ ಸರಿಯಾಗಿ ಗೊತ್ತಿಲ್ಲ.
ಓಕೆ
ನಾನು ಸ್ಕ್ರೋಲಿಂಗಲ್ಲಿ ಯಾವಾಗಲೂ ನೋಡಿದ್ದು.
ಓಕೆ ಹಾಂ, ಇಲ್ಲ ಸರ್, ನಾನು ಆ ಥರ ಯಾವತ್ತೂ ಭೇದ ಭಾವ ಭಾಷೆಗಳ ಮಧ್ಯೆ ಆಗಿರಲಿ, what ever, ಯಾವ ಥರದಕ್ಕೂ ನಾನು ಆ ಥರ ನಾನು ಸಪೋರ್ಟು ಮಾಡಲ್ಲ, ನಾನು ಆ ಥರ ಥಿಂಕು ಮಾಡಲ್ಲ. ಆ್ಯಂಡ್ ಇನ್ಫ್ಯಾಕ್ಟ್ ನಾವು ಒಳಗಡೆ ನಾವು ಆರ್ಟಿಸ್ಟ್ಗಳಾಗಿರ್ಬೋದು, ನಾವು ನಮ್ಮ ಕೊಲೀಗ್ಸ್ ಆಗಿರ್ಬೋದು, ನಾವು ಚಾನಲ್ಗಳಾಗಿರ್ಬೋದು, ಜೀ ಕನ್ನಡ, ಜೀ ತೆಲುಗು, ನಾವುಗಳು ಯಾವತ್ತೂ ಭಾಷೆ ತೆಲುಗು ಕನ್ನಡ ಅಂತ ನಾವುಗಳು ಯಾವತ್ತೂ ಏನೂ ಅಂದ್ಕೊಂಡಿಲ್ಲ.
ಹ್ಞೂ
ಅದು ಅವ್ರುಗಳ ತಲೆಯಲ್ಲಿ ಬಂದಿದೆ. ಸೊ ಅದಕ್ಕೇನು ಹೇಳೋಕ್ಕಾಗಲ್ಲ ಸರ್, ನಾನೇನು ಹೇಳಲ್ಲ. <laughs> ಬಟ್ ನಾನು ಯಾವತ್ತೂ ಆ ಥರ ಕಮೆಂಟ್ ಮಾಡಿಲ್ಲ.
ಹ್ಞೂ
ಆ್ಯಂಡ್ ನಂಗೆ ಎಲ್ಲ ಭಾಷೆನೂ ಒಂದೇ ಥರನೇ. ನಾನು I am proud Indian ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಈ ಟ್ರೈಲರಲ್ಲೂ ಲಾಸ್ಟ್ಗೊಂದು ಶಾರ್ಟ್ ಬರುತ್ತಲ್ಲ, ಫುಲ್ಲು ಬ್ಲಡ್ ಹಾಕ್ಕೊಂಡು ಇರ್ತೀರ, ಸೊ ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಅಂತ.
ಹ್ಞೂ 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 ಇಲ್ಲೇ ಎಲ್ಲ ಕಾಣ್ತಿದೆ ಬ್ಲಡ್ ಬ್ಲಡ್.
ಅದೇ ಇಲ್ಲೆಲ್ಲ ಇದೆ, ಲಾಸ್ಟ್ಗೆ ಏನು ರೆಡ್ ಸೀರೆನ ಉಡ್ಕೊಂಡಿರ್ತೀರ ಅಂತ ಅನಿಸುತ್ತೆ.
<laughs> ಹಾಂ ಹಾಂ
ಸೊ ಅದ್ರ ಬಗ್ಗೆ ಫುಲ್ ಅಲ್ಲ ಏನು ಬೇಡ, ಅಲ್ಲಿ ಮೇಕಪ್ ಆಗಿದ್ದು ಅಥವಾ ಅದು ಒಂಥರ ಅದು ಎಲ್ಲ ಹಾಕೊಂಡ್ರೇನೆ ಒಂಥರ.
ಅದ್ರ ಬಗ್ಗೆ ಏನು ಹೇಳೋಕ್ಕಾಗಲ್ಲ ಸರ್. <laughs> ಹಾಂ ಹಾಂ ಏನು ಅನ್ಸುತ್ತೆ ನಿಮಗೆ? ನಿಮ್ಮ ಪ್ರಕಾರ ಏನೇನಿದೆ ತಲೆಯಲ್ಲಿ? ನಾನು ಕ್ವೆಶನ್ ಕೇಳ್ತೀನಿ.
ಹ್ಞೂ
<laughs>
ನಂಗೆ ಗೊತ್ತಾಗಿಲ್ಲ ಮೇಡಮ್ ಸರಿಯಾಗಿ.
ಹಾಂ
ಒಟ್ಟು ಏನೋ ಒಂಥರ ನಿಮ್ಮಲ್ಲಿರೋ ಆಕ್ರೋಶನ ಹೊರ ಹಾಕತ್ತರ ಹೊರ ಹಾಕತ್ರದ್ದು ಅಥವಾ ಏನೋ ಅಂತ ಅನಿಸ್ತು.
ಹ್ಞೂ ಓಕೆ, ಹೌದು ಸರ್.
ಹ್ಞೂ
ಅದೇ ಅವ್ರ ಪರ್ಸ್ಪೆಕ್ಟಿವಲ್ಲಿ ಹೇಗೆ ಅನಿಸುತ್ತೆ ಅನ್ನೋದೇ ನಾವೊಂದು ಕ್ವೆಶನ್ ಮಾರ್ಕಾಗಿ ಇಟ್ಟಿದ್ದೀವಿ.
ಹ್ಞೂ
ಸೊ ಏನೇನೆಲ್ಲ ರಿವ್ಯೂಸ್ ಬರುತ್ತೆ, ಏನೇನೆಲ್ಲ ಜನರು ಏನೇನು ಮಾತಾಡ್ತಾರೆ ಅನ್ನೋ ಒಂದು ಟ್ವಿಸ್ಟ್ ಥರನೇ ಇಟ್ಟಿದ್ದೀವಿ ನಾವು ಅದನ್ನು.
ಹ್ಞೂ ಹ್ಞೂ
ಆ ಒಂದು ರೆಡ್ ಸ್ಯಾರಿ, ಆ ರೆಡ್ ಥೀಮ್, ರೆಡ್ ಅಂದ್ರೇ ಏನದು ವೈಲೆನ್ಸ್ ಅನ್ನೋದನ್ನು ತೋರಿಸುತ್ತಲ್ಲ.
ಒಂಥರ ವೈಲೆನ್ಸು.
ಸೊ ಅದನ್ನೇ ನಾವು ಆ ಒಂದು ಸಂಕೇತವಾಗಿ ನಾವು ಅದನ್ನು ಯೂಸ್ ಮಾಡಿದ್ದೀವಿ. ಎಸ್, ಅದೊಂದು ಏನೋ ಸಸ್ಪೆನ್ಸ್ ಆಗೇ ಇಡೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಮೇಡಮ್, ಸೀರಿಯಲ್ ಹೀರೋ ಹೀರೋಯಿನ್ಸನ್ನ ಜನ ನಮ್ಮ ಮನೆಯವರು ಅಂತ ಅನ್ಕೊಂಡ್ಬಿಡ್ತಾರೆ.
<laughs> ಹ್ಞೂ
ಈ ಎಕ್ಸ್ಪೆಷಲಿ ಹಳ್ಳಿ ಕಡೆ ಎಲ್ಲ ಸಿಕ್ಕಾಪಟ್ಟೆ ನಿಮಗೆ ಯಾವ್ದಾದ್ರು ಇಷ್ಟು ವರ್ಷ ಜರ್ನಿಯಲ್ಲಿ ಒಂದು ಕ್ರೇಜಿ ಎಕ್ಸ್ಪೀರಿಯನ್ಸು ಆ ಥರದ್ದು ಫ್ಯಾನ್ಸ್ ಜೊತೆ?
ಹೌದು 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 ಹ್ಞೂ ಅದು ಅಂದರೆ ತುಂಬ ಆಗ್ತಾನೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವಾಗಂತೂ ಶೂಟ್ ಮಾಡ್ತಿದ್ದೀವಿ ನಾವು ಚನ್ನಪಟ್ಟಣನಲ್ಲಿ. ಇಡೀ ನಾವು ಶೂಟ್ ಶೂಟ್ ಮಾಡ್ತಿರೋದು ತಗಚ್ಕೆರೆ ಅಂತ ಊರಲ್ಲಿ. ಅಲ್ಲೆಲ್ಲೋದ್ರೂ ನಮ್ಗೆ ಗೊತ್ತು, ನಾವೆಲ್ಲರ ಮನೆಗೂ ಹೋಗ್ತೀವಿ.
ಹ್ಞೂ ಓ, ನಿಮ್ಮೂರೇ ಆಗ್ಬಿಟ್ಟಿದೆ.
ಇಲ್ಲಿ ಶೂಟಿಂಗಲ್ಲಿ ಮಲ್ಕೊಳ್ಳೋಕೆ ಜಾಗ ಇಲ್ಲ ಅಂದರೆ ಎದುರುಗಡೆ ಮನೆಗೆ ಹೋಗಿ ಮಲ್ಕೋತೀವಿ, ಇನ್ಯಾರ್ದೋ ಮನೇಲಿ ಟಿ ವಿ ನೋಡೋಕೆ ಹೋಗ್ತೀವಿ.
ಹ್ಞೂ ಓ
ಅವರು ಬಾಮ್ಮ ಊ ಇವತ್ತು ನಮ್ಮನೇಲಿ ಊಟಕ್ಕೆ ಬಾರಮ್ಮ, ಇವತ್ತು ಇಲ್ಲಿ ಬಾರಮ್ಮ, ನಮ್ಮನೇಲಿ ಟೀ ಕುಡ್ಕೊಂಡೋಗಿ ಬಾರಮ್ಮ, ಕಾಫಿ ಕುಡ್ಕೊಂಡು, ಈ ಥರ ಆಗೋಗ್ಬಿಟ್ಟಿದೆ.
ಹ್ಞೂ ಹ್ಞೂ ಓ
ಸೊ ಇದೆಲ್ಲ ಒಂಥರ ಏನೋ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಮಾತಾಡ್ಸೋದು ಅಷ್ಟೇ, ಅವ್ರ ಮನೆ ಮಗಳ ಥರ ಮಾತಾಡಿಸ್ತಾರೆ.
ಹ್ಞೂ
ಎಲ್ಲೂ ಮೇಡಮ್ ಮ್ಯಾಮ್ ಅಂತ ಎಲ್ಲೂ ಮಾತಾಡ್ಸಿಲ್ಲ.
ಹ್ಞೂ
ಏನಮ್ಮ ಅಮೂಲ್ಯ ಪಾರು ಚೆನ್ನಾಗಿದ್ಯಾ, ಏನು ರೌಡಿ ಬೇಬಿ, ಏನೋ ಏನೇ ನೆನ್ನೆ ಹಂಗೆ ಮಾಡಿಬಿಟ್ಟೆ ನೀನು, ಹಿಂಗೆ ಮಾಡಿಬಿಟ್ಟೆ ನೀನು ಅಂತ ಆ ಒಂದು ಏನೋ ಅನ್ಕಂಡೀಷ್ನಲ್.
ಹ್ಞೂ <laughs> ಅಲ್ಲೇ ಸೀರಿಯಲ್ ನೋಡಿ ಅಲ್ಲೇ ಕ್ವಶನ್ಸ್ ಕೇಳ್ತಾರೆ.
ಹೌದು ಹೌದು, ಹಂಗೆ ಬೈತಾರೆ ಏನೋ ತಪ್ಪು ಮಾಡಿದರೆ.
ಹಾಂ ಹಾಂ
ಸೊ ಅದೆಲ್ಲ ಒಂಥರ ಅನ್ಕಂಡೀಷ್ನಲ್ ಲವ್, ಪುಣ್ಯ ಮಾಡಿರ್ಬೇಕು.
ಹಳ್ಳಿ ಹುಡುಗರು ಏನಂತಾರೆ?
ಹಳ್ಳಿ ಹುಡುಗರು ಅಂತ ನಾನು ಮೀಟ್ ಮಾಡಿಲ್ಲ, ನಂಗೆ ಗೊತ್ತಿಲ್ಲ ಏನಂತಾರೆ ಅಂತ.
ಹ್ಞೂ
ಬಟ್ ಒಂದು ಖುಷಿಯಾಗೋ ವಿಚಾರ ಅಂದರೆ ಎಲ್ಲ ಜನ್ರೇಷನ್ನವರು ನೋಡ್ತಾರೆ, ಎಲ್ಲರೂ ಇಷ್ಟು ಪ್ರೀತಿ ಮಾಡ್ತಾರೆ, ಇಷ್ಟು ಸಪೋರ್ಟ್ ಮಾಡ್ತಾರೆ, ಅದೇ ಒಂದು ಖುಷಿಯಾಗಿರುವಂಥ ವಿಚಾರ.
ಹ್ಞೂ ಹ್ಞೂ ಸೂಪರ್ ಮೇಡಮ್. ಈಗ ಸಿನಿಮಾ ರಿಲೀಸ್ ಆಗ್ತಾ ಇದೆ Anshu, ಫೈನಲ್ ಆಗಿ ಹೇಳೋದಾದ್ರೆ ನೀವು?
ಹೌದು. ನಮ್ಮ ಸಿನಿಮಾ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಲ್ಲ ಥಿಯೇಟರ್ಸಲ್ಲೂ ರಿಲೀಸ್ ಆಗ್ತಾ ಇದೆ. ನೀವು ನಿಮ್ಮ ನಿಯರ್ ಬೈ ಥಿಯೇಟರ್ಸಲ್ಲಿ ಹೋಗಿ, ಥಿಯೇಟರ್ಗೆ ಹೋಗಿ ನಮ್ಮ ಕನ್ನಡ ಸಿನಿಮಾಗಳನ್ನ ನೀವು ನೋಡಬೇಕು, ಪ್ರೋತ್ಸಾಹ ನೀಡಬೇಕು. ಆ್ಯಂಡ್ ಡೆಫಿನೆಟ್ಲಿ ಈ ಒಂದು Anshu ಚಿತ್ರ ನಮ್ಮ ಒಂದು ಗ್ರಹಣ ಪ್ರೊಡಕ್ಷನ್ಸ್ಗಾಗಿರ್ಬೋದು, ನನಗಾಗಿರ್ಬೋದು ಎಷ್ಟು ಸ್ಪೆಷಲು, ಇದು ನಿಮ್ಮ ತಲೆಯಲ್ಲಿ ಅಷ್ಟೇ ಅಚ್ಚುಳಿಯುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. So please don't miss it. ನಿಮ್ಮ ಪ್ರೀತಿ ಪ್ರೋತ್ಸಾಹ ನನ್ನ ಮೇಲೆ, ನಮ್ಮ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you and lots of love.
ಕೊನೆಗೆ ಇನ್ನೊಂದು ಹೇಳೋದು ಮರ್ತಿದ್ದೆ, ಈ ಅನ್ಶುದೊಂದು ವಿಡಿಯೋ ಮಾಡಿದ್ರಿ ಫಾದ್ ಫಾಜಿಲ್ದು ಇದ್ರದ್ದು ಆವೇಶಮ್ ಸಖತ್ತಾಗಿತ್ತದ.
ಹ್ಞೂ Thank you sir, thank you so much. ಏನೇನೋ ಅದೇ ಹೇಳಿದ್ದು, ಏನೇನೋ ಒಂದು ವಿಭಿನ್ನವಾಗಿ ಏನೇನೋ ಟ್ರೈ ಮಾಡ್ತಿರ್ತಾರೆ ನಮ್ಮ ಯಂಗ್ಸ್ಟರ್ಸು.
ಹ್ಞೂ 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 ಹ್ಞೂ
ಗ್ರಹಣ ಪ್ರೊಡಕ್ಷನ್ಸಲ್ಲಿರೋ ಪ್ರತಿಯೊಬ್ಬರು ಎಲ್ಲರೂ ಅವ್ರವ್ರ ಎಲ್ಲ ಹೆಂಗೆ ಕೆಲಸ ಮಾಡ್ತಿರೋದು ಒಂದೆಲ್ಲ ಕಾಲೇಜ್ ಮೇಟ್ಸು, ಕ್ಲಾಸ್ಮೇಟ್ಸು.
ನಿಮ್ಮ ಬರ್ತಡೇಗೆ ಮಾಡಿದ್ದದು?
ಹೌದು ಹೌದು, ನನ್ನ ಬರ್ಡೇಗೆ ಮಾಡಿದ್ದು.
ಹಾಂ
ಏನಾದ್ರು ಒಂದು ಡಿಫ್ರೆಂಟಾಗಿ ಟ್ರೈ ಮಾಡ್ತಿರ್ತಾರೆ.
ಹ್ಞೂ
ಆ್ಯಂಡ್ ಯಂಗ್ಸ್ಟರ್ಸು ಯಾವಾಗಲೂ ಇವಾಗ ಏನು ಟ್ರೆಂಡ್ ಓಡ್ತಾ ಇದೆ ಅದನ್ನು ನೋಡಿಕೊಂಡು ಫಾಲೋ ಮಾಡ್ತಾರೆ.
ಹ್ಞೂ
ಅಲ್ಲಿ ಅವ್ರಿಗೆ ಅದು ಪ್ಲಸ್ ಪಾಯಿಂಟು.
ಹ್ಞೂ
ಸೊ ಖುಷಿಯಾಗುತ್ತೆ ಸರ್ ಯಂಗ್ಸ್ಟರ್ಸ್ ಜೊತೆ ಕೆಲಸ ಮಾಡೋದಕ್ಕೆ, ಏನೋ ಒಂದು ಕಲಿಯೋದಿರುತ್ತೆ.
ಹ್ಞೂ
ಹಾಗಂತ ಸೀನಿಯರ್ಸ್ಗೇನು ಬೇಜಾರು ಮಾಡ್ತಾಯಿಲ್ಲ, ಅವ್ರುಗಳ ಜೊತೆ ಕಲಿಯೋದಕ್ಕೆ ಬೇಜಾನಿರುತ್ತೆ.
ಇಬ್ಬರು ಕಾಂಬಿನೇಷನ್ ಇದ್ರೇ ಚೆನ್ನಾಗಿರುತ್ತೆ.
ಹೌದೌದು ಸರ್, ಮಿಕ್ಸ್ಡ್ ಇದ್ರೇ ಚಂದ.
ಹೌದು, super madam, thank you madam, thank you so much.
Yes, thank you sir, thank you, thank you sir, thank you, thank you sir, thank you, thank you, thank you.
ನಿಜವಾಗ್ಲೂ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. all the best, ಒಳ್ಳೇದಾಗಲಿ ನಿಮಗೆ. Thank you madam.